ಎಲ್ಲರಿಗೂ ನಮಸ್ಕಾರ. ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು ಹಮ್ಮಿಕೊಂಡಿದ್ದ ಕಥಾ ಸ್ಪರ್ಧೆಗೆ ಬಂದ ಕಥೆ. ಕಥೆಯ ಶೀರ್ಷಿಕೆ ಗೊಂದಲ, ರಚನೆ ಶ್ಯಾಮ್ ಪ್ರಸಾದ್ ಭಟ್, ಹಿನ್ನೆಲೆ ಧ್ವನಿ ಕುಮಾರ ಚಲವಾದಿ. ಓ ಓ ಸುಶ್ರಾವ್ಯವಾಗಿ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಹೊರಹೊಮ್ಮಿಸಿದ ಓಂಕಾರವದು. ಓಂಕಾರದ ನಡುವಲ್ಲೊಂದು ಅಪಸ್ವರ. ಯಾರು ಮಾಡಿದ್ದೆಂದು ಗುರುಗಳಿಗೆ ತಕ್ಷಣ ಗೊತ್ತಾಗಿ ಹೋಯಿತು. ಪುರುಷೋತ್ತಮನನ್ನು ಕಣ್ಣು ಸನ್ನೆ ಮಾಡಿ ಕರೆದು ಎರಡೇಟು ಬಿಗಿದೇ ಬಿಟ್ಟರು. ಮಧ್ಯಾಹ್ನ ಊಟ ಮುಗಿಸಿ ಹಾಗೆ ಮಂಚಕ್ಕೆ ಒರಗಿದ್ದ ಶ್ರೀಪತಿ ರಾಯರನ್ನ ದೂರವಾಣಿ ಸದ್ದು ಎಬ್ಬಿಸಿತು. ಹಲೋ ಎಂದಾಗ ಅತ್ತ ಕಡೆಯಿಂದ ವೇದ ಪಾಠಶಾಲೆಯ ಮುಖ್ಯೋಪಾಧ್ಯಾಯ ಮಾತನಾಡುತ್ತಿದ್ದರು. ನೋಡಿ, ನಿಮ್ಮ ಮಗ ಪುರುಷೋತ್ತಮ ಸರಿಯಾಗಿ ಕಲೀತಾ ಇಲ್ಲ, ಏಕ ಏಕಾಗ್ರತೆ ಇಲ್ಲ, ಅವನ ವರ್ತನೆ ವಿಚಿತ್ರವಾಗಿದೆ, ಬಂದು ಕರ್ಕೊಂಡು ಹೋಗಿ ಅಂದರು. ರಾಯರು ಜೀಪೊಂದನ್ನ ಗೊತ್ತು ಮಾಡಿ ಮಗನನ್ನು ಮನೆಗೆ ಕರೆತಂದರು. ಪುರುಷೋತ್ತಮನ ಅಮ್ಮ ಸುಮತಿ ಅವರು ಮಗನಲ್ಲಿ ಮಾತಿಗಿಳಿದರೂ ಆತ ಸ್ಪಂದಿಸುತ್ತಿಲ್ಲ. ನೋಡಿದಲ್ಲಿಗೆ ನೋಡುತ್ತಾನೆ, ಕೈ ಸನ್ನೆ ಮಾಡಿ ತನ್ನಷ್ಟಕ್ಕೇ ಮಾತನಾಡುತ್ತಾನೆ. ಅಪ್ಪ ಅಮ್ಮನಿಗೆ ದಿಗಿಲಾಯಿತು. ಮಗನಿಗೇನೋ ಮನೋರೋಗ ಬಂದಿದೆ, ಮಾನಸಿಕ ತಜ್ಞರಿಗೆ ತೋರಿಸಬೇಕು ಅಂದ್ಕೊಂಡ್ರು. ಮರುದಿನ ಬೆಳಿಗ್ಗೆ ನಗರದ ಪ್ರಸಿದ್ಧ ಮಾನಸಿಕ ತಜ್ಞರಿಗೆ ತೋರಿಸಿ ಇವನ ವರ್ತನೆ ಬಗ್ಗೆ ತಿಳಿಸಿದರು. ಪರೀಕ್ಷೆ ಮಾಡಿದ ವೈದ್ಯರು ಏನೋ ಗೊಂದಲಗಳು ಇವನನ್ನು ಆವರಿಸಿವೆ, ಆಪ್ತ ಸಮಾಲೋಚನೆ ಮೂಲಕ ಸರಿಪಡಿಸಬಹುದು, ಹದಿಹರಿಯದಲ್ಲಿ ಹೀಗಾಗುತ್ತದೆ ಕೆಲವರಿಗೆ, ಒಂದು ವಾರ ಇಲ್ಲಿರಬೇಕು ಎಂದು ನರ್ಸ್ನ ಕರೆದು ಅಡ್ಮಿಟ್ ಮಾಡಲು ಹೇಳಿದರು. ಮರುದಿನ ಡಾಕ್ಟರ್ ಇವನನ್ನ ಆಸ್ಪತ್ರೆಯ ಗ್ರಂಥಾಲಯದ ಬಳಿ ಬಿಟ್ಟು ಹೊರಬಂದರು. ಸ್ವಲ್ಪ ಸಮಯದ ಬಳಿಕ ಒಳಬಂದಾಗ ಪುರುಷೋತ್ತಮ ಮಡಿ ಮೈಲಿಗೆ ಎಂಬ ಪುಸ್ತಕ ತಿರುಗುತ್ತಿದ್ದ. ಡಾಕ್ಟರ್ ತಂತ್ರ ಫಲಿಸಿತು. ಅವರು ಬೇಕೆಂದೇ ಇವನನ್ನು ಅಲ್ಲಿ ಬಿಟ್ಟಿದ್ದರು. ಇವನಿಗೆ ಮಡಿ ಮೈಲಿಗೆ ಬಗ್ಗೆ ಗೊಂದಲ ಉಂಟಾಗಿದೆ ಎಂಬ ಸಂದೇಹ ಅವರಿಗೆ ಮೊದಲೇ ಗೊತ್ತಾಗಿತ್ತು. ಮಂಪರು ಪರೀಕ್ಷೆಗೆ ಒಳಗಾಗಿಸಿ ಸಂದೇಹ ಏನೆಂದು ತಿಳಿಯಲು ನಿರ್ಧರಿಸಿದ್ದರು.
ಮಂಪರು ಪರೀಕ್ಷೆ ಕೊಠಡಿಯಲ್ಲಿ ಮಂದ ಬೆಳಕಿನ ದೀಪಗಳು ಉರಿಯುತ್ತಿವೆ. ಎರಡು ಜ್ಯೂಸ್ ತರಿಸಿ ಪುರುಷೋತ್ತಮನೊಂದಿಗೆ ತಾವು ಕುಡಿದರು. ನಗೆ ಹನಿಯೊಂದನ್ನು ಹೇಳಿ ತಾವು ನಕ್ಕರು. ರೋಗಿಯನ್ನ ಪರೀಕ್ಷೆಗೆ ಸಿದ್ಧಪಡಿಸುವುದು ಹೀಗೆ. ವೈದ್ಯ ಮತ್ತು ರೋಗಿಯ ನಡುವೆ ಸಲುಗೆ ಮೂಡಬೇಕು. ಚುಚ್ಚುಮದ್ದೊಂದನ್ನು ಚುಚ್ಚಲಾಯಿತು. ಪುರುಷೋತ್ತಮ ನಿಧಾನವಾಗಿ ಕಣ್ಣುಗಳ ಮುಚ್ಚಿದ. ಅವನ ಸುಪ್ತಾವಸ್ಥೆಯ ಭಾವಗಳನ್ನು ವೈದ್ಯ ಉದ್ರೇಕಿಸಿದ. ಪರೀಕ್ಷೆ ಆರಂಭವಾಯಿತು. ಆ ನೋಡು ಪುರುಷೋತ್ತಮ, ನಾನು ನಿನ್ನ ಆಪ್ತ ಗೆಳೆಯ. ಮುಚ್ಚು ಮರೆ ಇಲ್ಲದೆ ನನ್ನಲ್ಲಿ ಎಲ್ಲವನ್ನೂ ಹೇಳಬೇಕು. ನಿನ್ನಲ್ಲೇನೋ ಗೊಂದಲವಿದೆ, ನನಗದು ಸ್ಪಷ್ಟವಾಗಿ ಗೊತ್ತು. ಮಡಿ ಮೈಲಿಗೆ ಬಗೆಗಿನ ಸಂದೇಹ ಅದಾಗಿರಬಹುದೆಂಬ ಅನಿಸಿಕೆ ನನ್ನದು. ಹ್ಮ್ ಹೇಳು, ನಿಧಾನವಾಗಿ ಆ ನಿನ್ನ ಗೊಂದಲವ ನನ್ನಲ್ಲಿ ತಿಳಿಸು. ಪುರುಷೋತ್ತಮ ಮಾತು ಹೇಳಿದ. ನಿಜ, ನನ್ನಲ್ಲಿ ಗೊಂದಲವಿದೆ. ನನ್ನಕ್ಕ ತಿಂಗಳಲ್ಲಿ ನಾಲ್ಕು ದಿನ ಮನೆಯಲ್ಲಿ ಯಾರನ್ನೂ ಮುಟ್ಟಬಾರ್ದು, ದೇವರ ಕೋಣೆಗೆ ಹೋಗಬಾರ್ದು, ಇದೇಕೆ ಅಂದ್ಕೊಂಡಿದ್ದೆ. ಆ ಬಳಿಕ ಪುಸ್ತಕವೊಂದನ್ನು ಓದಿದಾಗ ಗೊತ್ತಾಯಿತು, ಅಂಡಾಣು ನಿಷ್ಪ್ರಯೋಜಕವೆನಿಸಿ ರಕ್ತದ ಮೂಲಕ ದೇಹದಿಂದ ಹೊರಸ್ರವಿಸುತ್ತದೆ. ಈ ಸ್ರವಿಸುವಿಕೆ ನಾಲ್ಕು ದಿನಗಳವರೆಗೆ ಇರುತ್ತದೆ. ಹಾಗಾಗಿ ಅದು ಮೈಲಿಗೆ ಎನಿಸುತ್ತದೆ ಎಂದು. ನಮ್ಮ ಪಾಠಶಾಲೆಯಲ್ಲಿ ನನಗೊಂದೆರಡು ಬಾರಿ ಸ್ವಪ್ನಸ್ಖಲನ ಆಯಿತು. ನಾನು ಮೈಲಿಗೆ ಆಚರಿಸಬೇಕೇ? ಗೆಳೆಯರಲ್ಲಿ ಈ ಬಗ್ಗೆ ವಿಚಾರಿಸಲು ನಾಚಿಕೆ ಆಯಿತು. ನಾನು ಮೈಲಿಗೆ ಆಚರಿಸದೆ ದೇವರ ಕೋಪಕ್ಕೆ ಕಾರಣವಾದರೆ ಎಂಬ ಹೆದರಿಕೆ ಇನ್ನೂ ನನ್ನಲ್ಲಿದೆ. ಹ್ಮ್ ಸರಿಯಾಗಿ ಹೇಳಿದೆ ಪುರುಷೋತ್ತಮ, ಒಳ್ಳೆಯ ಪ್ರಶ್ನೆ ಕೇಳಿದೆ. ಈಗ ನಾನು ಉತ್ತರಿಸುವೆ, ಕೇಳು. ನಿಷ್ಪ್ರಯೋಜಕಾಂಡಾಣು ಹೊರಹರಿಯುವ ಪ್ರಕ್ರಿಯೆ ಮೂರು ನಾಲ್ಕು ದಿನಗಳವರೆಗೆ ಇರೋದ್ರಿಂದ ಹಿಂದಿನ ಸಂಪ್ರದಾಯದಂತೆ ನಾಲ್ಕು ದಿನ ಮೈಲಿಗೆ ಆಚರಿಸಬೇಕೆಂದು ನಿರ್ಧರಿಸಲಾಯಿತು. ಆದರೆ ಪುರುಷರಲ್ಲಿ ಸ್ವಪ್ನಸ್ಖಲನದ ಸ್ರಾವ ನಿರಂತರವಾಗಿರೋದಿಲ್ಲ. ಅದಾದ ಬಳಿಕ ಸ್ನಾನ ಮಾಡಿದರೆ ನೀನು ಶುದ್ಧನಾದಂತೆ. ಇಲ್ಲಿ ಗೊಂದಲವೇ ಇಲ್ಲ, ನೀನು ಪರಿಶುದ್ಧನಾಗಿರುವಿ. ಆ ನಿಧಾನವಾಗಿ ಕಣ್ಣು ತೆರೆಯಲು ಪ್ರಯತ್ನಿಸು.
ಪುರುಷೋತ್ತಮ ನಿಧಾನವಾಗಿ ಎಚ್ಚರಗೊಂಡ. ಸಂಪೂರ್ಣ ಮಂಪರು ಇಳಿದ ಬಳಿಕ ವಾರ್ಡ್ಗೆ ಕಳುಹಿಸಲಾಯಿತು. ಸಂಜೆ ಡಾಕ್ಟರ್ ರೌಂಡ್ಸ್ಗೆ ಬಂದಾಗ ಪುರುಷೋತ್ತಮ ಲವಲವಿಕೆಯಿಂದಿದ್ದ. ತಾನು ಆಸ್ಪತ್ರೆ ದೂರವಾಣಿಯ ಮೂಲಕ ತಾಯಿಗೆ ಕರೆ ಹಚ್ಚಿ ಮಾತನಾಡುವುದನ್ನು ವೈದ್ಯರಲ್ಲಿ ತಿಳಿಸಿದ. ವೈದ್ಯರ ಅನುಮತಿ ಪಡೆದು ಗ್ರಂಥಾಲಯಕ್ಕೆ ಹೋಗಿ ಮಡಿ ಮೈಲಿಗೆ ಪುಸ್ತಕ ತಂದು ಓದತೊಡಗಿದ. ಆ ಪುಸ್ತಕ ಸಂಪೂರ್ಣ ಓದಿ ಮುಗಿಸಿದ ಮೇಲೆ ಡಿಸ್ಚಾರ್ಜ್ ಮಾಡೋಣ ಎಂದು ವೈದ್ಯರು ನಕ್ಕರು. ಪುರುಷೋತ್ತಮನು ಪ್ರತಿಯಾಗಿ ನಕ್ಕ. ನಮಸ್ಕಾರಗಳು.